ಗುಂಡ್ಲುಪೇಟೆ ಪಟ್ಟಣದ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಮದ್ದೂರು ಚೆಕ್ಪೋಸ್ಟ್ ಬಳಿ ಬೀದಿ ದೀಪಗಳು ಕೆಟ್ಟು ನಿಂತಿದ್ದು, ತಪಾಸಣೆ ಕೇಂದ್ರದ ಸಿಬ್ಬಂದಿಗಳು ಕಗ್ಗತ್ತಲಿನಲ್ಲಿ ಕೆಲಸ ನಿರ್ವಹಿಸುವ ಪರಿಸ್ಥಿತಿ ಉಂಟಾಗಿದೆ. ಈ ಕುರಿತು ಆಕ್ರೋಶ ವ್ಯಕ್ತಪಡಿಸಿರುವ ಕಸ್ತೂರಿ ಕರ್ನಾಟಕ ನ್ಯಾಯಪರ ವೇದಿಕೆ ತಾಲೂಕು ಅಧ್ಯಕ್ಷ ರಂಗಪ್ಪ ನಾಯಕ್ ಮಾತನಾಡಿ, ಸಂಜೆ 8 ಗಂಟೆ ಆದರೆ ಇಲ್ಲಿ ದೀಪದ ವ್ಯವಸ್ಥೆ ಇಲ್ಲ. ತಪಾಸಣೆ ಕೇಂದ್ರದಲ್ಲೇ ಕತ್ತಲೆ ಆವರಿಸಿದ್ರೆ ವಾಹನಗಳ ಮೇಲೆ ನಿಗಾ ಇರಿಸೋದೇಗೆ? ಲಕ್ಷಾಂತರ ರೂಪಾಯಿ ಹಣ ವಸೂಲಿಯಾದರೂ ಅಗತ್ಯ ಸೌಕರ್ಯ ಕಲ್ಪಿಸಲು ಮೀನಾಮೇಷ ಯಾಕೆ? ಗಡಿ ಪ್ರವೇಶಿಸುವಾಗ ವಾಹನಗಳಿಗೆ ಹಸಿರು ಶುಲ್ಕ ವಸೂಲಿ ಮಾಡಿದರೂ ಮೂಲ ಸೌಕರ್ಯ ಒದಗಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. 9 ಗಂಟೆ ನಂತರ ಸಂಚಾರಕ್ಕೆ ಅನುಮತಿ ಇಲ್ಲದ ಕಾರಣ ವಾಹನ ದಟ್ಟಣೆ ಕೂಡ ಹೆಚ್ಚಿದ್ದು, ಈ ಕುರಿತು ಬಂಡೀಪುರ ಸಿಎಫ್ ಪ್ರಭಾಕರನ್ ಸಮಸ್ಯೆಗಳನ್ನು ಅರಿತು ಆದಷ್ಟು ಬೇಗ ಇತ್ಯರ್ಥಗೊಳಿಸುವಂತೆ ಗರಂ ಆಗಿದ್ದಾರೆ.
ಅಂತಂದರೆ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಮದ್ದೂರು ಚೆಕ್ಪೋಸ್ಟು. ಮದ್ದೂರು ಚೆಕ್ಪೋಸ್ಟು ಅಂತಂದರೆ ಎರಡು ರಾಜ್ಯಗಳಿಗೆ ಸಂಪರ್ಕ ಹೊಂದಿರೋಂಥ ಗೇಟು, ಮದ್ದೂರು ಗೇಟು. ಅಲ್ಲಿ ಪ್ರತಿನಿತ್ಯ ಒಂದು ಸಾವಿರಾರು ಗಾಡಿಗಳು, ವೆಹಿಕಲ್ಗಳು ತಿರುಗಾಡ್ತವೆ. ಆ ಗೇಟಲ್ಲಿ ಯಾವುದೇ ರೀತಿ ಪರಿಶೀಲನೆ ಇಲ್ಲ. ಬೇಜವಾಬ್ದಾರಿಯಿಂದ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಯಾರು ಸಿಬ್ಬಂದಿಗಳಿದ್ದಾರೆ ಅವರು ಬೇಜವಾಬ್ದಾರಿಯಿಂದ ಮಾಡ್ತಾರೆ. ಯಾವುದೇ ವಾಹನಗಳನ್ನ ಪರಿಶೀಲನೆ ಮಾಡ್ತಾಯಿಲ್ಲ. ನಾವು ಕೂಡ ಗಮನ ಹರಿಸಿದ್ದೀವಿ. ಆಮೇಲೆ ಹಾಗಾಗಿ ಅಲ್ಲಿ CC ಕ್ಯಾಮ್ರಾಗಳು ಹಾಕಿರೋಂಥದ್ದು ಕೂಡ ಸರಿಯಾಗಿ ವಾಹನಕ್ಕೆ ಕವರ್ ಆಗೋಂಥದ್ದಿಲ್ಲ. ಅಲ್ಲಿ ಸಿಬ್ಬಂದಿಗಳಿಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ CC ಕ್ಯಾಮ್ರಾಗಳು ಹಾಕೊಂಡಾರೆ, ನಾವು ಗಮನಿಸಿದ್ದೀವಿ. ಆಮೇಲೆ ಇನ್ನೊಂದು ಏನಂತಂದರೆ, ಯಾವುದೇ ಅಕ್ರಮ ಚಟುವಟಿಕೆಗಳು ಆ ರೋಡಲ್ಲಿ ಹೋಗುವಂಥದ್ದನ್ನು ಕೂಡ ಪರಿಶೀಲನೆ ಮಾಡ್ತಾಯಿಲ್ಲ. ಆಮೇಲೆ ರಾತ್ರಿ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಅವರು 6 ಗಂಟೆ ಮೇಲೆ ಪರಿಶೀಲನೆ ಮಾಡಲ್ಲ. ನಾವು ಬೇಕು ಅಂತಲೇ ಹೋಗಿ ಚೆಕ್ ಮಾಡಿದ್ದೀವಿ. ಆಮೇಲೆ ಕಲ್ಲು ತುಂಬ್ಕೊಂಡು ಹೋಗೋಂಥ ಲಾರಿಗಳು, ತುಂಬ ದೊಡ್ಡ ದೊಡ್ಡ ಲಾರಿಗಳು ಎತ್ತರವಾಗಿ ಕಲ್ಲುಗಳನ್ನ ತುಂಬ್ಕೊಂಡು ಹೋಗೋಂಥದ್ದು ನನ್ನ ಕಣ್ಣಾರೇನೆ ನೋಡಿದ್ದೀನಿ. ಅದನ್ನು ವಿಡಿಯೋ ಕೂಡ ಮಾಡಿದ್ದೀನಿ, ಫೋಟೋಸು ಕೂಡ ಇದ್ದಾವೆ. ರಾತ್ರಿ 7 ಗಂಟೆ 8 ಗಂಟೆ ಸಮಯದಲ್ಲೂ ಸಂಚರಿಸ್ತವೆ. ಹಾಗಾದರೆ ಆ ವೆಹಿಕಲ್ಗಳು, ಅಕ್ರಮವಾಗಿ ಕಲ್ಲು ತುಂಬ್ಕೊಂಡು ಹೋಗೋಂಥ ಲಾರಿಗಳು ಅಥವಾ ಇನ್ನೇನು ವೆಹಿಕಲ್ಗಳು, ಅದು ನಂಬರ್ ನಾವು ನಮಗೆ ನಂಬರೇ ಕಾಣಿಸಲ್ಲ, ನಂಬರ್ ಪ್ಲೇಟ್ ಕಾಣಿಸಲ್ಲ. ಈ ಇನ್ಸೂರೆನ್ಸ್ ಇದೆಯಾ ಗಾಡೀಲಿ, FC ಇದೆಯಾ, ಮತ್ತು ಇನ್ನೇನು ಸರಿ ಇದೆಯಾ, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆಯಾ, ಯಾವುದು ಮಾಹಿತಿ ಇಲ್ಲ. ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಆ ಗೇಟ್ನ ಪರಿಶೀಲನೆ ಮಾಡಿ ಅಲ್ಲಿ ಸರಿಯಾದ ರೀತಿ ಭದ್ರತೆ ಒದಗಿಸ್ಕೊಡ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಾತಾಡ್ತೀನಿ. ಅಂದರೆ ಆ ಗೇಟಲ್ಲಿ ಲೈಟ್ ವ್ಯವಸ್ಥೆನೇ ಇಲ್ಲ. ಇವರು ವಾಹನಗಳನ್ನ ಬೇಕು ಬಿಟ್ಟಿಗ ಪರಿಶೀಲನೆ ಮಾಡೋದಾದರೆ ಒಂದು ಬ್ಯಾಟ್ರಿ ಟಾರ್ಚ್ ಇಟ್ಕೊಂಡು ಪರಿಶೀಲನೆ ಮಾಡೋಕೆ ಹೋಗ್ತಾರೆ. ಬ್ಯಾಟ್ರಿ ಬೆಳಕಲ್ಲಿ ಯಾವ್ದಾದ್ರು ಸರಿಯಾದ ರೀತಿ ಮಾಹಿತಿ ಗೊತ್ತಾದ ಇಲ್ಲ. ಅಲ್ಲಿ ಲೈಟ್ ವ್ಯವಸ್ಥೆಗಳಿಲ್ಲ, ಸರಿಯಾದ ರೀತಿ CC ಕ್ಯಾಮ್ರಾಗಳಿಲ್ಲ. ಈಗ ಅಲ್ಲಿ ಹೆಚ್ಚಾಗಿ ಬೇಕಾಗಿರೋದು ಅಂತಂದರೆ CC camera ಸರಿಯಾದ ರೀತಿ ರೋಡ್ಗಳಿಗೆ ಎರಡು ಕಡೆ ಕವರ್ ಆಗೋಂಥದ್ದು CC ಕ್ಯಾಮ್ರಾಗಳು ಅಳವಡಿಸ್ಬೇಕು. ಆಮೇಲೆ ಆ ಕರೆಂಟ್ ವ್ಯವಸ್ಥೆ ಸರಿಯಾಗಿರಬೇಕು. ಯಾವಾಗ ನೋಡಿದ್ರು ಕತ್ತಲದಲ್ಲೇ ಇರುತ್ತೆ. ನೈಟ್ ಟೈಮಲ್ಲಿ 7 ಗಂಟೆ ಮೇಲೆ ಪೂರ್ತಿ ಕತ್ತಲೆ ಇರುತ್ತೆ ಗೇಟು. ಹಾಗಾದರೆ ತಪಾಸಣೆ ಕೇಂದ್ರ ಏನಕ್ಕೆ ಮಾಡಿರೋದು? ಕತ್ತಲೆ ಮಾಡ್ಕೊಳ್ಳೋಕೆ ಅಲ್ಲಿ ಏನು ಗೊತ್ತೈತೆ ವೆಹಿಕಲ್ದು ಮಾಹಿತಿ ಯಾವುದು ಗೊತ್ತಾಗಲ್ಲ. ದಯಮಾಡಿ ಅಲ್ಲಿಗೆ ಮುಖ್ಯವಾಗಿ CC camera ವ್ಯವಸ್ಥೆ, ಆಮೇಲೆ ಲೈಟ್ ಇರಬೇಕು, ಲೈಟ್ ಇರಲ್ಲ. ಆಮೇಲೆ ಸಿಬ್ಬಂದಿಗಳು ಸರಿಯಾದ ರೀತಿ ವಾಹನಗಳನ್ನ ತಪಾಸಣೆ ಮಾಡಿ ಕೆಲಸ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ. ವೆಹಿಕಲ್ ಬರ್ತಕ್ಕಂಥ ವೆಹಿಕಲ್ಗಳಲ್ಲಿ ಪ್ರತಿನಿತ್ಯ ಅಮೌಂಟ್ ಕಲೆಕ್ಟ್ ಮಾಡ್ತಿರ್ತಾರೆ. ಆ ಅಮೌಂಟ್ ಎಲ್ಲ ಎಲ್ಲಿಗೆ ಹೋಗುತ್ತೆ, ಅದನ್ನ ಎಲ್ಲಿ ಬಳಕೆ ಮಾಡ್ತಾರೆ, ಇದೆಲ್ಲ ನಮಗೆ ಒಂದು ಅನುಮಾನಗಳು ಕಾಡ್ತಾ ಇದೆ. ಇಲ್ಲಿ ಅಲ್ಲಿ ಸಿಬ್ಬಂದಿ ವರ್ಗದವರು ಅಥವಾ ಅಲ್ಲೇನೋ ಕೈವಾಡಗಳು ನಡೀತಿದೆಯಾ, ಇದೆಲ್ಲ ನಮ್ಗೆ ಅನುಮಾನ ಕಾಡ್ತಾ ಇದೆ. ಅಲ್ಲಿ ನಡಿಬೇಕಾದ್ರೆ ಗೇಟ್ ವ್ಯವಸ್ಥೆ ಸರಿಯಾಗಿರ್ಬೇಕಲ್ವಾ? ಬರೀ ಅಮೌಂಟ್ ಕಲೆಕ್ಟ್ ಮಾಡ್ಕೊಳ್ಳೋದೇ ದೊಡ್ಡ ವಿಚಾರನೇ ಇವ್ರುಗಳಿಗೆ. ಇದು ನಮ್ಗಳಿಗೆ ಸಂಘಟನೆಗಳಿಗೆಲ್ಲ ಒಂಥರ ನಮಗೆ ಇವರ ಬೇಜವಾಬ್ದಾರಿಗಳನ್ನ ಎದ್ದು ಕಾಣ್ತಾ ಇದೆ.
Mendu news network, ಸತ್ಯದ ಕನ್ನಡಿ.